ಬೀದರ್ಗೆ ಅಷ್ಟಕೋನಾಕೃತಿ ಚೌಕಂಡಿ ಸ್ಮಾರಕ ಭೂಷಣ. ಬಹಮನಿ ಸುಲ್ತಾನ್ ಅಹಮ್ಮದ್ ಶಾ ಆಡಳಿತಾವಧಿಯಲ್ಲಿ ಬೀದರ್ಗೆ ಆಗಮಿಸಿದ್ದ ಇಸ್ಲಾಮಿಕ್ ಸಂತ ಹಜರತ್ ಖಲೀಲುಲ್ಲಾ ಮತ್ತವರ ಕುಟುಂಬ ವರ್ಗದವರ ಸಮಾಧಿಗಳುಳ್ಳ ಅಷ್ಟಕೋನಾಕೃತಿಯ ಚೌಕಂಡಿ ಎರಡಂತಸ್ತಿನ ಕಟ್ಟಡವಾಗಿದೆ. ಇದೊಂದು ಧಾರ್ಮಿಕ ಕ್ಷೇತ್ರವಾಗಿದೆ. ಹಜರತ್ ಖಲೀಲುಲ್ಲಾ ಅವರು ಅಹ್ಮದ್ ಶಾ ಅವರಿಗೆ ಆಧ್ಯಾತ್ಮಿಕ ಸಲಹೆಗಾರರಾಗಿದ್ದರು. ಈ ಕಟ್ಟಡ ಸುಂದರ ವಾಸ್ತುಶಿಲ್ಪ ಹೊಂದಿದೆ. ಗೋಡೆಗಳು, ಕಂಬಗಳು ಹಾಗೂ ಬಾಗಿಲುಗಳನ್ನು ವಿಶಿಷ್ಟವಾಗಿ ಕೆತ್ತಲಾಗಿದೆ. ಬಾಗಿಲುಗಳ ಮೇಲೆ ಕುರಾನ್ ಪಡಿಮೂಡಿಸಲಾಗಿದೆ. ಇದರ ಸಮೀಪದಲ್ಲೇ ದೇಗುಲ, ಮಸೀದಿಗಳು ಇವೆ. ಇದು ಎಲ್ಲಿದೆ ಅಂದರೆ ಬೀದರ್ನಿಂದ ಅಪ್ಟೂರ್ಗೆ ಸಾಗುವ ಮಾರ್ಗದಲ್ಲಿ ಚೌಕಂಡಿ ಸಿಗುತ್ತದೆ. ನಿತ್ಯ ನೂರಾರು ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಾರೆ. ಹೋಗುವುದು ಹೇಗೆ ಅಂದರೆ ಬೀದರ್ ಬಸ್ ನಿಲ್ದಾಣದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿ ಚೌಕಂಡಿ ಇದೆ. ಅಷ್ಟೂರಿಗೆ ಹೋಗುವ ಎಲ್ಲ ಬಸ್ಗಳಲ್ಲಿ ಇಲ್ಲಿಗೆ ತಲುಪಬಹುದು. ಮುಂದಿನ ಗ್ರಾಮಗಳಿಗೆ ಹೋಗುವ ಟಮ್ಟಮ್ಗಳಲ್ಲಿಯೂ ಪ್ರಯಾಣಿಸಬಹುದು. ಸ್ವಂತ ವಾಹನವಿದ್ದರೆ ಉತ್ತಮ. ಈ ಒಂದು ಸ್ಮಾರಕವನ್ನು ನೋಡಲು ಬೀದರ್ಗೆ ಹೋಗುತ್ತೀರಲ್ಲ.